ನಮಸ್ಕಾರ ಸ್ನೇಹಿತರೆ, ಸಂಕಷ್ಟಹರ ಚತುರ್ಥಿಯ ನಾಲ್ಕನೆಯ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ. ಸಂಕಷ್ಟಹರ ಚತುರ್ಥಿ ಅಂತ ಹೇಳಿದರೆ ಬಿಕ್ಕಟ್ಟನ್ನು, ತೊಂದರೆಯನ್ನು ಸೋಲಿಸ್ತಕ್ಕಂತಹ ಚತುರ್ಥಿ. ಆ ದಿನದಲ್ಲಿ ಮನಸ್ಸಿಟ್ಟು ಗಣೇಶನನ್ನು ಪೂಜೆ ಮಾಡಿದ್ದೇ ಆದರೆ ನಮ್ಮ ಸಕಲ ಕಾರ್ಯಗಳಲ್ಲೂ ಯಶಸ್ಸು ಸಿಗುತ್ತೆ, ಸರ್ವ ತೊಂದರೆಗಳು ನಿವಾರಣೆ ಆಗುತ್ತೆ ಅನ್ನುವಂತಹ ನಂಬಿಕೆಯಿಂದ ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯಂದು ಸಂಕಷ್ಟ ಚತುರ್ಥಿಯನ್ನು ನಾವು ಆಚರಿಸ್ತೇವೆ. ಅದೇ ಶುಕ್ಲ ಪಕ್ಷದ ಚತುರ್ಥಿಯನ್ನು ನಾವು ವಿನಾಯಕಿ ಚತುರ್ಥಿ ಅಂತ ಆಚರಿಸ್ತೇವೆ. ಆದರೆ ಕೃಷ್ಣ ಪಕ್ಷದ ಚತುರ್ಥಿಯಂದು ಆಚರಿಸುವ ಸಂಕಷ್ಟಿ ಚತುರ್ಥಿಯು ಅತ್ಯಂತ ಮಹತ್ವವನ್ನು ಪಡೆದಿದೆ ಹಿಂದೂಗಳಿಗೆ. ಎಲ್ಲರಿಗೂ ತಿಳಿದಿರುವ ಹಾಗೆ ಯಾವುದೇ ಶುಭ ಕಾರ್ಯವನ್ನು ಪ್ರಾರಂಭ ಮಾಡಬೇಕಾದ್ರೆ ಪ್ರಥಮ ಪೂಜಿತ ಗಣಪನನ್ನು ನಾವು ಪೂಜಿಸೇ ಪೂಜಿಸ್ತೀವಿ. ಪೂಜಿಸುವುದರಿಂದ ಸಕಲ ನಿವಾರಣೆಯಾಗಿ ಶಾಂತಿ ಸಮೃದ್ಧಿಗಳು ಜೀವನದಲ್ಲಿ ನೆಲೆಗೊಳ್ತವೆ ಅನ್ನುವಂತಹದ್ದು ಎಲ್ಲರ ನಂಬಿಕೆ ಆಗಿದೆ. ಎಲ್ಲ ದೇವರು ಮತ್ತು ದೇವತೆಗಳಲ್ಲಿ ಗಣಪತಿಯನ್ನು ಮೊದಲು ಪೂಜಿಸಲಾಗುತ್ತೆ. ಚತುರ್ಥಿಯ ದಿನ ನಾವು ಗಣಪತಿಯನ್ನು ಪೂಜಿಸಿದರೆ ಇಂದ್ರಾದಿ ಎಲ್ಲ ದೇವತೆಗಳಿಗೂ ಪೂಜೆ ಸಲ್ಲಿಸಿದ ಹಾಗೆ ಆಗುತ್ತೆ ಅನ್ನುವಂಥದ್ದು ಶಿವನ ಒಂದು ವರದಾನ ಗಣಪನಿಗೆ ಸಿಕ್ಕಿರ್ತಕ್ಕಂಥದ್ದು. ಜ್ಯೇಷ್ಠ ಮಾಸದ ಚತುರ್ಥಿ ಎಂದು ಬರ್ತಕ್ಕಂತಹ ಸಂಕಷ್ಟ ಚತುರ್ಥಿಯನ್ನು ನಾವು ಏಕದಂತ ಸಂಕಷ್ಟ ಚತುರ್ಥಿ ಅಂತ ಕರಿತೇವೆ. 2024ರ ಮೇ 26ರಂದು ಈ ಸಂಕಷ್ಟಹರ ಚತುರ್ಥಿ ಬಂದಿದೆ. ಇದನ್ನು ಪೂಜಿಸುವುದರಿಂದ ಜೀವನದಲ್ಲಿ ಎಲ್ಲ ಅಡೆತಡೆಗಳು ಮತ್ತು ತೊಂದರೆಗಳು ದೂರ ಆಗ್ತವೆ ಅಂತ ನಂಬ್ತಾರೆ ಜನರು. ಆದ್ದರಿಂದ ಗಣೇಶನ ವಿಘ್ನಹರ್ತ ಅಂತ ಕರೀತಾರೆ. ಈ ಸಂಕಷ್ಟಿಯ ದಿನದಲ್ಲಿ ಪೂಜಿಸ್ತಕ್ಕಂತಹ ಗಣಪನನ್ನ ವಿಘ್ನಹರ್ತ ಅಂತ ಕರೀತಾರೆ. ಸನಾತನ ಧರ್ಮದಲ್ಲಿ ಯಾವುದೇ ಕೆಲಸವನ್ನು ಮಾಡುವ ಮೊದಲು ಗಣೇಶನನ್ನು ಪೂಜಿಸಲಾಗುತ್ತೆ. ಜ್ಯೇಷ್ಠ ಮಾಸದ ಚತುರ್ಥಿಯ ದಿನ ಬರ್ತಕ್ಕಂತಹ ಏಕದಂತ ಚತುರ್ಥಿಯನ್ನ ಹೇಗೆ ಆಚರಿಸಲಾಗುತ್ತೆ ಅನ್ನೋದಂತ ನೋಡೋದಾದ್ರೆ, ಪ್ರಾತಃ ಕಾಲದಲ್ಲಿ ಎದ್ದು ಶುಭ ಮುಹೂರ್ತದಲ್ಲಿ ಸ್ನಾನಾದಿಗಳನ್ನು ಮುಗಿಸಿಕೊಂಡು ದೇವರ ಕೋಣೆಯನ್ನು ಶುಚಿಗೊಳಿಸಿ ಪೀಠದ ಮೇಲೆ ಗಣಪತಿಯನ್ನು ಪ್ರತಿಷ್ಠಾಪಿಸಬೇಕು. ಪ್ರತಿಷ್ಠಾಪಿಸಿದ ನಂತರ ಗಣೇಶನಿಗೆ ಅತ್ಯಂತ ಪ್ರಿಯವಾದಂಥ ಹೂವುಗಳಿಂದ ಹಾಗೂ ಗರಿಕೆಯಿಂದ ಮಾಲೆಯನ್ನು ತಯಾರಿಸಿ ಗಣಪತಿಯನ್ನು ಅಲಂಕರಿಸುವುದು ಏಕದಂತ ಸಂಕಷ್ಟಿಯ ವಿಶೇಷ ಆಗಿದೆ. ಇದರಲ್ಲಿ ದೂರ್ವ ಅಥವಾ ಗರಿಕೆ ಅನ್ನೋದು ಅತ್ಯಂತ ಮಹತ್ವದ ಸ್ಥಾನವನ್ನು ಪಡ್ಕೊಳ್ಳುತ್ತೆ. ಜೊತೆಗೆ ನೈವೇದ್ಯವಾಗಿ ಗಣಪನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂತಹ ವಿಧ ವಿಧದ ಲಡ್ಡುಗಳನ್ನು ತಯಾರಿಸೋದು ಸಹ ಏಕದಂತ ಸಂಕಷ್ಟಿಯ ಒಂದು ಪ್ರಮುಖ ಕಾರ್ಯವಾಗಿದೆ. ಇಲ್ಲಿ ಪ್ರಾರ್ಥನೆಗಳನ್ನು ಗಣಪತಿಗೆ ಅರ್ಪಿಸಿ ಏಕಮನಸ್ಸಿನಿಂದ ಗಣಪನನ್ನು ಪ್ರಾರ್ಥನೆ ಮಾಡಿದ್ದೇ ಹೋದಾದರೆ ಸರ್ವ ಕಷ್ಟಗಳು ನಾಶ ಆಗ್ತವೆ, ಸಕಲ ಸೌಭಾಗ್ಯಗಳು ಸಮೃದ್ಧಿಯು ಲಭಿಸುತ್ತೆ ಅನ್ನುವಂಥದ್ದು ನಂಬಿಕೆ ಭಾರತೀಯರಲ್ಲಿ ಹೆಚ್ಚಾಗಿದೆ.
ಸಂಕಷ್ಟಹರ ಚತುರ್ಥಿ ಪೂಜೆ ಮಂತ್ರಗಳನ್ನು ಜಪಿಸುವುದರಿಂದ ಯಾವ ಯಾವ ರೀತಿಯಲ್ಲಿ ನಾವು ಅದೃಷ್ಟವನ್ನು, ಸಮೃದ್ಧಿಯನ್ನು, ಸೌಭಾಗ್ಯವನ್ನು ಪಡಿಬೋದು, ಯಾವ್ಯಾವ ಮಂತ್ರವನ್ನು ನಾವು ಉಚ್ಚಾರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದೃಷ್ಟವನ್ನು ಹೆಚ್ಚಿಸಬೇಕಾದ್ರೆ ಓಂ ಶ್ರೀ ಗಣ ಸೌಭಾಗ್ಯ ಗಣಪತಯೇ ಸಲಿ ವೈಶ್ಮಾನ್ಯ ನಮಃ ಅನ್ನುವಂಥ ಮಂತ್ರ ಪಠಿಸಬೇಕು. ಲಕ್ಷ್ಮೀ ಪ್ರಾಪ್ತಿಗಾಗಿ ಅಥವಾ ಹಣ ಪ್ರಾಪ್ತಿಗಾಗಿ ಸಿದ್ಧಲಕ್ಷ್ಮೀ ಮನೋರಹ ಪ್ರಿಯಾಯ ನಮಃ ಅನ್ನುವಂತಹ ಮಂತ್ರವನ್ನು ಹೇಳಬೇಕು. ಎಲ್ಲ ತೊಂದರೆಗಳಿಂದ ಮುಕ್ತಿಯನ್ನು ಪಡೀಲಿಕ್ಕೆ ಓಂ ಶ್ರೀ ಹ್ರೀಂ ಕ್ಲೀಂ ಗ್ಲೌಂ ಗಣ್ ಗಣಪತಯೇ ವರವರದ್ ಸರ್ವಜನಂ ಮೇ ವಶ್ಮಾನಾಯ ಸ್ವಾಹ ಅನ್ನುವಂತಹ ಮಂತ್ರವನ್ನು ಹೇಳಬೇಕು. ಏಕದಂತ ಸಂಕಷ್ಟ ಚತುರ್ಥಿಯಂದು ಗಣೇಶನಿಗೆ ನೈವೇದ್ಯವಾಗಿ ನೀನು ಚೆಂಡಿನ ಹೂವಿನ ಹಾರವನ್ನು ಹಾಕ್ತಾರೆ. ಇದು ವಿಶೇಷ ಮೋದಕಗಳನ್ನು ಅರ್ಪಿಸ್ತಾರೆ, ಬೆಲ್ಲವನ್ನು ಕೊಡ್ತಾರೆ, ನೈವೇದ್ಯವನ್ನು ಅರ್ಪಿಸ್ತಾರೆ. ಆಸ್ತಿ ಮನೆಗಳನ್ನು ಖರೀದಿಸಬೇಕು ಅನ್ನುವಂಥವರು ಈ ಏಕದಂತ ಸಂಕಷ್ಟಿ ಚತುರ್ಥಿಯ ದಿನದಂದು ಪಂಚರತ್ನ ಸ್ತೋತ್ರವನ್ನು ಪಠಿಸಬೇಕು. ಇದು ಆಸ್ತಿ ಮತ್ತು ಭೂಮಿಯನ್ನು ಸ್ವಾಧೀನಪಡಿಸ್ಕೊಳ್ಳಿಕ್ಕೆ ಅನುವನ್ನು ಮಾಡಿಕೊಡುತ್ತೆ ನಮಗೆ. ಇನ್ನು ಯಾರಿಗೆ ಮದುವೆ ಆಗಿಲ್ವೋ ಅವರಿಗೆ ಮದುವೆಯನ್ನು ಸಾಧ್ಯ ಮಾಡ್ಕೊಳ್ಳೋಕ್ಕೆ ಅಡೆತಡೆಗಳನ್ನು ಎದುರಿಸ್ತಿದ್ರೆ ಈ ಏಕದಂತ ಸಂಕಷ್ಟಿಯ ಚತುರ್ಥಿಯಂದು ಓಂ ಗ್ಲೌಂ ಗಣಪತಾಯೈ ನಮಃ ಮಂತ್ರದ 11 ಸುತ್ತುಗಳನ್ನು ಜಪಿಸಿ ಉಪವಾಸ ಇದ್ದು ಸಂಜೆ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಿ ಪೂಜೆಯನ್ನು ಕೊನೆಗೊಳಿಸಬೇಕು. ಈ ರೀತಿಯಲ್ಲಿ ಮಾಡೋದ್ರಿಂದ ವಿವಾಹ ಆಗದೆ ಇರೋರಿಗೆ, ವಿಳಂಬ ಆಗಿರೋರಿಗೆಲ್ಲರಿಗೂ ತುಂಬ ಅನುಕೂಲ ಆಗುತ್ತೆ. ಕೇಳಿದ್ರಲ್ಲ ಸ್ನೇಹಿತರೆ, ಏಕದಂತ ಸಂಕಷ್ಟಹರ ಚತುರ್ಥಿಯ ಮಹತ್ವ, ಅದರಿಂದ ಪೂಜೆ ಮಾಡೋದ್ರಿಂದ ಏನು ಲಾಭ ಇದೆ, ಯಾವ ಮಂತ್ರಗಳನ್ನು ನಡೆಸಬೇಕು ಅನ್ನೋದನ್ನೆಲ್ಲ ನೀವು ತಿಳ್ಕೊಂಡ್ರಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ ನಿಮಗೆ.